माता के ಬೋಲೋ ಭಾರತ್ ಮಾತಾ ಕೆ. ಸದಲ್ಗಾದಲ್ಲಿ ಅನ್ನದಾತ ಇವತ್ತು ನಿಜವಾಗೂ ಈ ಭಾಗದಿಂದ ಬೋರ್ಗಾಂವ್, ಚಮ್ನೇವಾಡಿ, ಎಕ್ಸಮ್ಮ, ಭೋಜ್ ಬೇರೆ ಬೇರೆ ಗ್ರಾಮದಿಂದ ಬಂದಂತ ನಮ್ಮೆಲ್ಲ ರೈತರ ಅನ್ನದಾತ ಅವ್ರಿಗೆ ಮೊದಲನೇದಾಗಿ ಸಾಷ್ಟಾಂಗ ನಮಸ್ಕಾರವನ್ನು ಹೇಳಿ, ಏಳು ದಿವಸದಿಂದ ಇವತ್ತ ರೈತರು ಹೋರಾಟ ಮಾಡಿ ಇವತ್ತ ಗುರ್ಲಾಪುರ್ ಪ್ರವಾಸದಿಂದ ಪ್ರತಿಯೊಂದು ತಾಲೂಕಾದಲ್ಲಿ ಹೋರಾಟ ಮಾಡಿ ಇವತ್ತು ಸದಲ್ಗಾದಾಗೂ ಕೂಡ ಈ ಹೋರಾಟದಲ್ಲಿ ತಾವೆಲ್ಲ ರೈತರು ಸಹಭಾಗಿಯಾಗಿದ್ದೀರಿ. ವಿಶೇಷ ಅಂದ್ರೆ ನಾನು ನಾಲ್ಕು ದಿವಸ ಬೆಂಗಳೂರಿಗೆ ಹೋಗಿನಿ, ಬಂದ್ಮೇಲೆ ಎರಡು ದಿವಸ ಆರಾಮಿಲ್ಲಾಗಿತ್ತು. ಗುರ್ಲಾಪುರ್ ಕ್ರಾಸ್ಗೂ ಕೂಡ ನಮ್ಮಲ್ಲಿ ರೈತರು ಫೋನ್ ಮಾಡಿ ನೀವು ಅಣ್ಣ ಬರ್ಬೇಕಂತ ನಮ್ಗೆ ವಿನಂತಿ ಮಾಡಿದಾಗ ಇವತ್ತು ಬೆಳಗ್ಗೆ ಸದಲ್ಗಾದಾಗ ತಾವೆಲ್ಲರೂ ಸೇರಿ ಅಂತ ಗುರುತಾದ್ಮೇಲೆ ಮಿತ್ರಾದ ನಮ್ಮ ರಾಜು ಶೆಟ್ಟಿ ಅವ್ರ ಮಗ ಸೌರಭ್ ಶೆಟ್ಟಿ ಅವರು ಬಂದರು. ನಿಮ್ ಎಲ್ಲರ ಪರವಾಗಿ ನಾವು ಅವ್ರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಈ ಹೋರಾಟ ನಮ್ಮ ಗಡಿ ಭಾಗ ನಮ್ಮ ಮಹಾರಾಷ್ಟ್ರದಿಂದ ಒಬ್ಬ ರೈತರಾಗಿ ಇವತ್ತ ದರ ಆಗ್ಲಿ ನಿಜವಾಗೂ ನಿಮ್ ಪರವಾಗಿ ಯಾರೇ ನಿಂತ್ರ ಎರಡು ವ್ಯಕ್ತಿ ಆದ ಸನ್ಮಾನ್ಯ ರಾಜು ಶೆಟ್ಟಿ ಅವರು, ಇಲ್ಲಿ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವರು ಇಬ್ಬರು ಕೂಡಿ ಈ ಭಾಗದಾಗ ನ್ಯಾಯ ಯಾರು ಕೊಟ್ಟಿದ್ದಾರೆ, ನಮ್ಮ ಇಬ್ಬರು ನಾಯಕರು ಕೊಟ್ಟಿದ್ದಾರೆ. ಇವತ್ತ ಹೋರಾಟ ಸಮಯದಲ್ಲಿ ಸಾಕಷ್ಟು ನಮ್ಮ ರೈತರು ಎಲ್ಲರೂ ಕೂಡಿ ಮಾತಾಡಿ ಇವತ್ತ ರಾಜ್ಯ ಸರ್ಕಾರ ಆಗ್ಲಿ ಕೇಂದ್ರ ಸರ್ಕಾರ ಈಗ ನೀವು ಏನು ಅನ್ನೋ ಮನವಿವನ್ನು ಮಾಡಕತ್ತೀರಿ. ನಮ್ ಏನ್ ಇವತ್ತ ರೈತರು ಬೆಳೆ ಮಾಡಿದರು ಸುಮಾರು ಮೂರು ಸಾವಿರ ಐದ್ನೂರು ರೂಪಾಯಿ ಸಿಗ್ಬೇಕು, ಅದಕ್ಕಿಂತ ಒಂದು ರೂಪಾಯಿ ಕಡಿಮೆ ಸಿಗಬಾರ್ದಂತ ನಿಮ್ಮೆಲ್ಲರೂ ಪರವಾಗಿ ನಾ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಬೆಳಿಗ್ಗೆ ನಾ ಇವತ್ತ ಸಕ್ಕರೆ ಸಚಿವರ ಜೋಡಿ ಮಾತಾಡೀನಿ. ಅವ್ರು ಇವತ್ತ ಸನ್ಮಾನ್ಯ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಜೋಡಿ ಚರ್ಚೆ ಮಾಡಿ ಇವತ್ತ ಸಾಯಂಕಾಲವರೆಗೆ ನಿಮ್ಗೆ ಏನ್ ಸಾಧ್ಯತೆ ನಾವು ಘೋಷಣೆ ಮಾಡ್ತೀವಿ ಅಂತ ಅವರು ಇವತ್ತ ಮೀಟಿಂಗ್ ನಲ್ಲಿ ಹೇಳಿದರು. ಆದ್ರೆ ಇವತ್ತ ನಾ ಒಂದ್ ಮಾತು ಹೇಳ್ತೀನಿ, ಎಫ್ ಆರ್ ಪಿ ಭಾಗದಾಗ ಇವತ್ತ ಸೌರಭ್ ಶೆಟ್ಟಿನೂ ಕೂಡ ಅದಾರ ಮಹಾರಾಷ್ಟ್ರದ, ನಾ ಕೇಳೀನಿ ಒಂದು ತಾಸ್ ಬಿಟ್ಟು ಇವತ್ತು ಅವ್ರು ಕೂಡ ಇವತ್ತು ಎಲ್ಲರೂ ಮೀಟಿಂಗ್ ಮಾಡಿ ಇವತ್ತ ಸರ್ಕ ಇವತ್ತ ಸರ್ಕಾರ ಮತ್ತು ಎಲ್ಲ ಸರ್ಕಾರಿ ಕೂಡಿ ಚರ್ಚೆ ಮಾಡಿ ಸುಮಾರು ಮೂರು ಸಾವಿರ ಆರ್ನೂರು ರೂಪಾಯಿ ಅಲ್ಲಿ ಬಹುತೇಕ ಇವತ್ತು ಒಂದು ತಾಸದಾಗ ಘೋಷಣೆ ಆಗ್ತೈತಿ. ಇದು ಇಲ್ಲೂ ಕೂಡ ಯಾಕಂದ್ರೆ ಎಫ್ ಆರ್ ಪಿ ನಾವು ನೋಡಿದ್ರೆ ಇವತ್ತ ಸಕ್ಕರೆ ದರ ಮೂವತ್ತೆಂಟು ರೂಪಾಯಿ ಐತಿ. ಆ ಮೂವತ್ತೆಂಟು ನಲ್ವತ್ತು ರೂಪಾಯಿ ಅನ್ನ ಸರಾಸರಿ ಹೇಳ್ತೀನಿ ನಾ, ಒಮ್ಮೆ ಇಲ್ಲ ಮೂವತ್ತೆಂಟು ಆಗ್ಬೇಕು. ಏನ್ ಬಸವರಾಜನ ನೀ ಮನಸ್ಸಿನಿಂದ ಮಾತಾಡಿದಿ, ನೀ ಇವತ್ತು ಏನ್ ಮಾತಾಡಿದಿ ರೈತರ ಮನಸ್ಸು ಇಚ್ಛಾ ನೀ ಇವತ್ತು ಮಾತಾಡಿದಿ, ನಿನ್ಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ.
ಎಫ್ ಆರ್ ಪಿ ಸಕ್ಕರೆ ದರ ಮೂವತ್ತೆಂಟು ನಲವತ್ತೈತಿ. ಕೇಂದ್ರ ಸರ್ಕಾರವು ಕೂಡ ಇದನ್ನ ಬಗ್ಗೆ ಕಾಳಜಿ ವಹಿಸಬೇಕು. ಬರೀ ರಾಜ್ಯ ಸರ್ಕಾರನ ರಾಜ್ಯ ಸರ್ಕಾರ ನಿಮ್ ಜೋಡಿ ಅದಾರ. ಪ್ರಕಾಶ್ ಅಣ್ಣ ಇಲ್ಲಿ ಮಂತ್ರಿ ಇದ್ದಾಗ, ಸನ್ಮಾನ್ಯ ಸಿದ್ದರಾಮ ಸಿದ್ದರಾಮಯ್ಯ ಸಾಹೇಬ್ರ ಮುಖ್ಯಮಂತ್ರಿ ಇದ್ದಾಗ ಮೂರ್ನೂರು ಕೋಟಿ ರೂಪಾಯಿ ಇವತ್ತು ಈ ಭಾಗದಾಗ ರೈತರ ನಾವು ಸರ್ಕಾರದಿಂದ ಕೊಡುವಂತದ್ದು ವ್ಯವಸ್ಥೆ ಮಾಡಿದೆವು. ಕೇಂದ್ರ ಸರ್ಕಾರವು ಅದನ್ನ ಬಗ್ಗೆ ಆಲೋಚನೆ ಮಾಡ್ಬೇಕು. ಬರೀ ರಾಜ್ಯ ಸರ್ಕಾರ ಇಲ್ಲ, ನಾ ಎರಡೂ ಸರ್ಕಾರ ಎರಡೂ ಸರ್ಕಾರ ನಮೂನ ಅದಾವ. ನಾವು ಈ ಭಾರತ ದೇಶದಾಗ ಅದೀವಿ, ನಮ್ಮ ಪುಣ್ಯ ಭೂಮಿ ಐತಿ, ನಮ್ಮ ರಾಜ್ಯ ಐತಿ, ನಮ್ಮ ನೆಲ ನಮ್ಮ ಅಂದ್ರೆ ನಮ್ಮ ತಾಯಿ ಐತಿ. ಎರಡೂ ಸರ್ಕಾರದವ್ರು ಇದನ್ನ ಬಗ್ಗೆ ವಿಚಾರ ಮಾಡಿ ಸತತವಾಗಿ ಮುಂದಿನ ಬರೋ ದಿನಮಾನದಾಗ ಇವತ್ತ ಇಲ್ಲಿ ನಮ್ಮ ತಂಗಿ, ನಮ್ಮ ಅಕ್ಕ, ನಮ್ಮೀಗ ಇವತ್ತು ಸಣ್ಣ ಹುಡುಗ ಕೂಡಿ ಇವತ್ತು ಮಾತಾಡಿದಾರೆ. ಮುಂದಿನ ದಿನಮಾನದಲ್ಲಿ ನಮ್ ಯಾವ ಯುವಕರು ಇವತ್ತ ಹಾದಿ ಮೇಲೆ ಬಂದ ಪ್ರತಿಭಟನೆ ಮಾಡಬಾರ್ದಂತ ನಾನು ನಿಮ್ಮೆಲ್ಲರೂ ಮೂಲಕ ಎರಡೂ ಸರ್ಕಾರಕ್ಕ ನಾನು ಕೈ ಮುಗಿದ ಇವ್ರಿಗೆ ವಿನಂತಿ ಮಾಡ್ತೀನಿ. ಯಾಕಂದ್ರೆ ನಾವ್ ಇವತ್ತು ಹೋರಾಟ ಮಾಡಕತ್ತೀವಿ, ನಮ್ ಜೀವನ ಸಂಬಂಧ ಇಲ್ಲ, ಈ ಮುಂದಿನ ಭವಿಷ್ಯ ಅನುಕೂಲ ಆಗ್ಬೇಕು, ಪ್ರಜ್ಞಾವಂತ ನಮ್ಮ ತಂಗಿ ಆಗ್ಬೇಕು, ಇವತ್ತ ದೇಶದಲ್ಲಿ ಪ್ರಜ್ಞಾವಂತ ರೈತರಾಗ್ಬೇಕಂತ ನಾವ್ ಈ ಬೀದಿಗೆ ಬಂದ ನಾವ್ ಇವತ್ತು ಹೋರಾಟ ಮಾಡಕತ್ತೀವಿ. ಅಭಿಜಿತ್, ನೀವು ಎಲ್ಲರೂ ಈ ಭಾಗದಿಂದ ನಾಳೆ ನಾಡ್ದು ನೀವು ಏನಂದಿರಿ, ನಿಮ್ ಕೈಗೆ ಹೆಜ್ಜೆ ಹೆಜ್ಜೆ ಜೋಡಿಸಿ ನಿಮ್ ಜೊತೆಗೆ ಸರ್ಕಾರ ಘೋಷಣೆ ಮಾಡೋ ಮಠ ನಮ್ ನಿಮ್ ಜೊತೆಗೆ ನಮ್ ಜೀವ ಇರೋ ಮಠ ನಿಮ್ ಜೊತೆಗೆ ಇರ್ತೀವಂತ ಈ ಸಂದರ್ಭದಲ್ಲಿ ಹೇಳಿ, ಯಾವತ್ತು ನಾವ ಇವತ್ತ ಸೌರಭ್ ನಾ ಹೇಳ್ತೀನಿ, ನೀವು ಯಾವ ರೀತಿ ಮಹಾರಾಷ್ಟ್ರದಾಗ ಮಾಡಾಕತ್ತೀವಿ, ಕರ್ನಾಟಕದಾಗೂ ಕೂಡ ನಮ್ಮ ಸರ್ಕಾರ ಸಮರ್ಥ್ಯ ಐತಿ, ಏನ್ ಸಾಧ್ಯ ಐತಿ. ನಾವ್ ಇವತ್ತ ಸಾಯಂಕಾಲ ಮಠ ನೋಡುನು, ನಿಮ್ ಜೊತೆಗೆ ಹೆಜ್ಜೆ ಹೆಜ್ಜೆ ಇಟ್ಟ ನಮ್ ನಿಮ್ ಜೊತೆಗೆ ಅದಿ ಅಂತ ಹೇಳಿ ಈ ಕಾರ್ಯಕ್ರಮದಾಗ ಎಲ್ಲರೂ ಯಾರ ರೈತರು ಬಂದಾರು ಬಂದಿಲ್ಲ, ಇವತ್ತ ಯಾರ್ಯಾರು ತೋಟಪಟ್ಟಿದಾಗೂ ಕೂಡ ಅದರು ಅವರು ಕೂಡ ಹೋರಾಟ ಮಾಡಿ. ಎರಡನೇದಂದ್ರೆ ನಾ ಇವತ್ತ ಪೊಲೀಸ್ ಇಲಾಖೆದವ್ರಿಗೂ ಹೇಳ್ತೀನಿ, ಯಾರು ಒಬ್ರು ರೈತರ ಮೇಲೆ ನೀವು ಕಾಯಲ್ಲಿ ಗಾಡಿ ಟೈರ್ ಪಂಚರ್ ಮಾಡಿದ್ವಿ ಇದ್ ಮಾಡಿದ್ವು ಮಾಡುವಂತ ನೀವು ನಿರ್ಮಾಣ ಮಾಡುವುದಿಲ್ಲ. ರೈತರಂದ್ರೆ ನಮ್ ಜೀವ ಆಧಾರ. ಒಬ್ರು ರೈತರಿಗೆ ಈ ಭಾಗದಾಗ ಯಾರಿಗೂ ಅಡಚಣೆ ಆಗ್ಬಾರ್ದಂತ ನಿಮ್ದು ಇಲಾಖೆದವ್ರ ಜವಾಬ್ದಾರಿ ಐತಿ. ಒಂದ್ ರೈತರ ಮಗ ಆಗಿ ನಿಮ್ ಇವತ್ತನ ಎಚ್ಚರಿಕೆ ಕೊಟ್ಟ ಯಾರು ರೈತರಿಗೆ ತೊಂದರೆ ಆಗ್ಬಾರ್ದಂತ ನೀವು ನೋಡ್ಕೋಬೇಕಂತ ನಿಮ್ ಜವಾಬ್ದಾರಿ ಐತಿ.